ಭಾರತೀಯ ಸಜ್ಜನರೇ, Kshema Margaಕ್ಕೆ ಸ್ವಾಗತ. ಪಹಲ್ಗಾಮ್ ಉಗ್ರರ ಅಟ್ಟಹಾಸವು ಬ್ರಹ್ಮೋಸ್ ಆಕಾಶ್ ಕ್ಷಿಪಣಿಗಳ ಶಕ್ತಿಯನ್ನು ಜಗತ್ತಿಗೆ ಪರಿಚಯಿಸಿತು. ಸುಮಾರು 17 ರಾಷ್ಟ್ರಗಳಿಂದ ಅವುಗಳನ್ನು ಖರೀದಿಸುವುದಕ್ಕಾಗಿ ಬೇಡಿಕೆಯೂ ಬಂದಿರುವುದಾಗಿ ಮಾಧ್ಯಮಗಳು ವರದಿಯನ್ನು ಮಾಡುತ್ತಿವೆ. ಯೋಗಿ ರಾಜ್ಯದಲ್ಲಿ ಅವುಗಳ ಉತ್ಪಾದನೆಗೆ ಚಾಲನೆಯು ದೊರೆತು ಬಿಟ್ಟಿದೆ. ಟ್ರಂಪ್ಗೆ ಹೆದರಿ ಯುದ್ಧ ವಿರಾಮವನ್ನು ಘೋಷಿಸಿದರು ಅಂತ ಮೋದಿಯವರನ್ನು ಜರೆಯುತ್ತಿರುವ ಮತ್ತು ಅರಚುತ್ತಿರುವ ಅರೆಬರೆ ಬಂದವರಿಗೆ ಉತ್ತರಿಸಲು ಮೋದೀಜಿಯವರಿಗೆ ಪುರುಸೊತ್ತು ಇರಲಿಕ್ಕಿಲ್ಲ. ಅಮೇರಿಕಾದ ವೈರಿ ರಷ್ಯಾದೊಂದಿಗೆ S-500 air defence ಸಿಸ್ಟಮನ್ನು ಅಭಿವೃದ್ಧಿಪಡಿಸಲು ಭಾರತವು ಕೈಜೋಡಿಸುವಂತೆ ಮಾಡಿ ಅಂತ ಹಸಿಬಿಸಿ ಕ್ರಿಮಿಗಳಿಗೆ ಉತ್ತರವನ್ನು ಮೋದೀಜಿಯವರು ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ಆಟದ ಪಟಾಕಿ ನೀಡಿದ ಚೀನಾ ಮತ್ತು ಟರ್ಕಿಗೆ ಧನ್ಯವಾದ ಹೇಳುವುದು ಹೇಗೆ ಎಂಬ ಬಗ್ಗೆ ಮುಜುಗರ ಗೊಂದಲಗಳೆರಡೂ ತಾಕಲಾಟ ಮಾಡುತ್ತಿವೆ. ಇಸ್ಲಾಂ ಜಿಹಾದಿಗಳಿಗೆ ನಿಯತ್ತೇ ಇರುವುದಿಲ್ಲ ಅಂತ ಟರ್ಕಿಯು ಭಾರತದ ವಿರುದ್ಧ ಪಾಕಿಸ್ತಾನವನ್ನು ಬೆಂಬಲಿಸಿ ಜಗತ್ತಿಗೆ ತೋರಿಸಿಕೊಟ್ಟಿದೆ. ಟ್ರಂಪ್ಗೆ ಹೆದರಿ ಮೋದಿಯವರು ಮಂಡಿಯೂರಿದರು ಅಂತ ಸೋಕಾಲ್ಡ್ ದೇಶಪ್ರೇಮಿಗಳು ಮಾತನಾಡುತ್ತಲೇ ಇದ್ದಾರೆ. ನಿನ್ನೆ ಟ್ರಂಪ್ ಅವರು ಒಂದು ಹೇಳಿಕೆಯನ್ನು ನೀಡಿ, ನಾನೇ ಯುದ್ಧವನ್ನು ನಿಲ್ಲಿಸುವಂತೆ ಬೆದರಿಸಿದ್ದು ಅಂತ ಹೇಳಿಲ್ಲ, ಯುದ್ಧ ನಿಲುಗಡೆಗೆ ನಾನು ಸಹಾಯ ಮಾಡಿದ್ದೇನೆ ಅಂತ ಹೇಳಿಕೆ ನೀಡಿರುವುದಾಗಿ ವರದಿಗಳಾಗುತ್ತಿವೆ. ನೆರೆಹೊರೆಯವರಲ್ಲಿ ಹೊರೆಯಾದವನೊಬ್ಬನಿಂದ ಉಪಟಳವು ಹೆಚ್ಚಾಗಿ ಇಬ್ಬರ ಮಧ್ಯೆಯೂ ಕಾದಾಟವು ಆರಂಭವಾದಾಗ ನೆರೆದಿರುವವರು ಇಬ್ಬರಿಗೂ ತಿಳಿ ಹೇಳಿ ಪೊಲೀಸು, ಕೋರ್ಟು, ಕಚೇರಿ ಅಂತ ಅಲೆದಾಡಿದರೆ ಆಗುವ ನಷ್ಟದ ಬಗ್ಗೆ ವಿವರಿಸಿ ಇಬ್ಬರನ್ನು ಸಮಾಧಾನಪಡಿಸುವ ಪ್ರಯತ್ನ ಮಾಡಿದರೆ ತಪ್ಪೇನೂ ಇಲ್ಲವಲ್ಲ. ಹಾಗಂತ ನಷ್ಟಕ್ಕೊಳಗಾದವನಿಗೆ ಅಸಮಾಧಾನ ಇರಲೇಬಾರದು ಅಂತೇನಿಲ್ಲ. ಅಂತ ಹೊಗೆಯಾಡುತ್ತಿರುವ ಅಸಮಾಧಾನದ ಪರಿಣಾಮವೇ ಪಾಕಿಸ್ತಾನಕ್ಕೆ ಕುಡಿಯುವ ನೀರನ್ನೂ ನಿಲ್ಲಿಸುವ ಸಿಂಧೂ ನದಿ ನೀರನ್ನು ಬಂದ್ ಮಾಡುವ ಭಾರತದ ನಿರ್ಣಯ, ಟರ್ಕಿಯ ಕಂಪನಿಗಳ ವ್ಯಾಪಾರಕ್ಕೆ ತಡೆ, ಸಿನಿಮಾ ಶೂಟಿಂಗ್ ಟರ್ಕಿಯಲ್ಲಿ ಬಂದ್ ಎಂಬ ಭಾರತದ ಚಿತ್ರ ನಿರ್ಮಾಪಕರ ನಿರ್ಣಯವೂ ಆ ಅಸಮಾಧಾನದ ಒಂದು ಭಾಗವೇ. ಪಾಕಿಸ್ತಾನದೊಂದಿಗೆ ಯುದ್ಧ ನಿಲ್ಲಿಸಿದ್ದು ತಪ್ಪು ಅಂತ ಹೇಳಿಕೆ ಕೊಟ್ಟು ಕಾಂಗ್ರೆಸ್ ಆಗಲಿ ಅದರ ಮುಖಂಡರಾಗಲಿ ಪ್ಯಾಲೆಸ್ತೀನ್ ಪರವಾಗಿ ಇಸ್ರೇಲ್ ವಿರುದ್ಧವಾಗಿ ಬೀದಿಗಿಳಿದು ಪ್ರತಿಭಟಿಸಿದ ಭಾರತದ ಮುಸಲ್ಮಾನರನ್ನು ಬಂಧಿಸುವಂತೆ ಸರ್ಕಾರಕ್ಕೆ ಯಾಕೆ ಆಗ್ರಹ ಮಾಡಲಿಲ್ಲ?
ಅದು ಸಣ್ಣ ಮಗುವಿಗೂ ಗೊತ್ತಿರುವ ಸಂಗತಿ. ತುಷ್ಟೀಕರಣ ಅಂತ ಅದನ್ನು ಕರೆಯುತ್ತಾರೆ. ಇಷ್ಟು ವರ್ಷಗಳ ತುಷ್ಟೀಕರಣವೂ ಸರಿಯಾಗಿ ಫಲ ನೀಡುತ್ತಿಲ್ಲ ಅಂತ ನಿರ್ಣಯಿಸಿದವರೆಲ್ಲ ಮೋದೀಜಿಯವರನ್ನು ಕೆಳಗಿಳಿಸುವ ಬೇರೆ ಬೇರೆ ಮಾರ್ಗಗಳನ್ನು ಅನುಸರಿಸುತ್ತಿದ್ದಾರೆ. ಅದರಲ್ಲಿ ಚೀನಾದೊಂದಿಗೆ, ಪಾಕಿಸ್ತಾನದೊಂದಿಗೆ ಭಾರತವು ಯುದ್ಧಕ್ಕೆ ಇಳಿಯಲಿ ಅನ್ನುವುದು ಒಂದು. ಪಾಕಿಸ್ತಾನವು ಇಸ್ಲಾಂ ದೇಶವಲ್ಲ ಅಂತ ಅಸಾದುದ್ದೀನ್ ಓವೈಸಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಭಾರತದಲ್ಲಿರುವ ಅನೇಕರು ಓವೈಸಿಯವರ ಮಾತನ್ನು ತಿಳಿದುಕೊಂಡು ತಮ್ಮ ದುರ್ನಡತೆಯನ್ನು ತಿದ್ದಿಕೊಂಡು ನಡೆದುಕೊಳ್ಳಬೇಕಾದಂತಹ ಕಾಲವಿದು. ಈ ಕಾಲಘಟ್ಟವು ಮೋದಿ ವಿರೋಧಿಗಳಿಗೆ ನುಂಗಲಾರದ ತುತ್ತಾಗಿದೆ. ಟರ್ಕಿಯ ವಿರುದ್ಧ ಮಾತನಾಡಲು ಹಿಂಜರಿದ ಕಾಂಗ್ರೆಸ್ನ ಜೈರಾಮ್ ರಮೇಶ್ರಿಂದಾಗಲಿ ಅವನ ಪಕ್ಷದಿಂದಾಗಲಿ ಭಾರತವು ಏನನ್ನು ನಿರೀಕ್ಷಿಸಲು ಸಾಧ್ಯ? ಭಾರತವು ಪಾಕಿಸ್ತಾನದ ಭಯೋತ್ಪಾದಕರ ನೆಲೆಗಳ ಮೇಲೆ ಆಕ್ರಮಣ ಮಾಡಿದ್ದಕ್ಕೆ ಅಸಮಾಧಾನಗೊಂಡು ಜಮ್ಮು ಕಾಶ್ಮೀರದ ನಾಯಕಿ ಸೈದಾ ಮುಫ್ತಿಯವರು ಅಮಾಯಕ ಮಕ್ಕಳ, ಹೆಂಗಸರ ಸಾವು ತಮಗೆ ನೋವು ತಂದಿದೆ ಅಂತ ಹೇಳಿಕೆ ಕೊಡುತ್ತಾರೆ. ಪಹಲ್ಗಾಮ್ ಅಟ್ಯಾಕ್ನಲ್ಲಿ 26 ಜನ ಅಮಾಯಕ ಯಾತ್ರಿಕರನ್ನು ಹತ್ಯೆಗೈದಂಥ ಭಯೋತ್ಪಾದಕರ ಕೃತ್ಯ ವಿರುದ್ಧ ಅವರಿಗೆ ಯಾವತ್ತೂ ನೋವಾಗಲೇ ಇಲ್ಲ. ಭಯೋತ್ಪಾದಕರಿಗೆ ಆಶ್ರಯವನ್ನು ಒದಗಿಸಿ ಸಲಹುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಅಜಿತ್ ದೋವಲ್ಗೆ ಅಸಾಧ್ಯವೆಂದು ಭಾವಿಸಿದರೆ ಪ್ರಮಾದವಾದೀತು. ಕೇಜ್ರಿವಾಲ್ ನಂತರ ಮೋದಿಯವರ ವಿರುದ್ಧ ನಮ್ಮ ರಾಜ್ಯದ ಒಬ್ಬ ರಾಜಕಾರಣಿ ಮಾತನಾಡಲು ಶುರುವಿಟ್ಟುಕೊಂಡಿದ್ದಾನೆ. ಮೋದಿಯವರನ್ನು ಸರ್ವಾಧಿಕಾರಿ ಅಂತ ಜರೆಯುವ ಅಂಥವರಿಂದ ದೇಶದಲ್ಲಿ ಗಲಭೆಗಳು ಆಗಬಾರದು ಎಂಬ ಎಚ್ಚರಿಕೆಯ ನಡೆಯನ್ನು ಮೋದೀಜಿಯವರ ತಂಡವು ಅನುಸರಿಸುತ್ತಿದೆ. ಚಲುವಾದಿ ನಾರಾಯಣಸ್ವಾಮಿಯವರಿಂದ ನಾಲಿಗೆಯನ್ನು ಸ್ವಚ್ಛವಾಗಿ ತೊಳಿಸಿಕೊಳ್ಳಲು ಹೇಳಿಸಿಕೊಂಡಿರುವವರ ಬುದ್ಧಿಯನ್ನು ಸ್ವಚ್ಛ ಮಾಡುವುದು ಹೇಗೆ? ಶಶಿ ತರೂರ್, ಪಿ ಚಿದಂಬರಂ ಕೂಡ ಭಾರತದ ನಿರ್ಣಯಕ್ಕೆ ಬೆಂಬಲ ಸೂಚಿಸಿದಾಗ, ಮತಕ್ಕಾಗಿ ಕನ್ನಡಿಗರ ಪರ ಮಾತನಾಡುತ್ತಲೇ ತನ್ನ ಕಾಲೇಜಿಗೆ ಆಕ್ಸ್ಫರ್ಡ್ ಕಾಲೇಜ್ ಅಂತ ಹೆಸರಿಟ್ಟುಕೊಂಡಿರುವ ಬಸವರಾಜ ಹೊರಟ್ಟಿಯವರು ಯುದ್ಧ ನಿಲ್ಲಿಸಿದ್ದು ತಪ್ಪು ಅಂತ ಹೇಳುತ್ತಾರೆ. ಯುದ್ಧ ಎಲ್ಲಿ ನಿಂತಿದೆ ಸ್ವಾಮಿ? ನಿಮ್ಮ ದೃಷ್ಟಿಯಲ್ಲಿ ತೆಕ್ಕಿಮುರುಗಿ ಹಿಡಿಯುವುದೇ ಯುದ್ಧವೇ? ಪಾಕಿಸ್ತಾನದ ಗಡಿಯನ್ನು ದಾಟಿ ಹೋಗಿದ್ದ BSF ಯೋಧ ಪೂರ್ಣಂ ಕುಮಾರ್ ಶಾನನ್ನು ಪಾಕಿಸ್ತಾನದ ಬಂಧನದಿಂದ ಬಿಡಿಸಿ ತರುವುದು ಹೆದರಿ ಹಿಂಜರಿದವರಿಂದ ಸಾಧ್ಯವಿತ್ತೆ? ಅಮೆರಿಕ ಮತ್ತು ಭಾರತದ ಮಧ್ಯೆ ತೆರಿಗೆ ಯುದ್ಧ ಜಾರಿಯಲ್ಲಿದೆ. ಟ್ರಂಪಿನ ನಿರ್ಧಾರವು ಭಾರತದ ಆರ್ಥಿಕತೆಗೆ ಪೆಟ್ಟು ಕೊಡದಂತೆಯೂ ಎಚ್ಚರಿಕೆ ವಹಿಸಬೇಕಾದ ಹೊಣೆಗಾರಿಕೆಯು ಪ್ರಧಾನಿಯವರ ಮೇಲೆ ಇದೆ. ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರು ಬಿಡುವಂತೆ ಆಗ್ರಹಿಸುವ, ಪ್ರತಿಭಟಿಸುವ CPI ಪಕ್ಷ ಭಾರತದಲ್ಲಿ ಇನ್ನೂ ಸತ್ತಿಲ್ಲ. ಪಾಕಿಸ್ತಾನದ ಧ್ವಜವನ್ನು ಕಣ್ಣಿಗೊತ್ತಿಕೊಳ್ಳುವ ಮುಸಲ್ಮಾನರು ಭಾರತದಲ್ಲಿದ್ದಾರೆ. ಜಗತ್ತಿನ ವೈರಿ ಚೀನಾವನ್ನು ಮಣಿಸಲು ಭಾರತದೊಂದಿಗೆ ಸ್ನೇಹ ಬೆಳೆಸಬೇಕೆಂಬ ಕಾಮನ್ ಸೆನ್ಸ್ ಟ್ರಂಪ್ಗೆ ಇಲ್ಲವೆಂದಲ್ಲ.
ಮೋದಿ ನನ್ನ ಉತ್ತಮ ಸ್ನೇಹಿತ ಅಂತ ಹೇಳಿದ ಕೂಡಲೇ ತನ್ನ ಲಾಭವನ್ನು ಕಳೆದುಕೊಂಡು ಭಾರತದ ಬೆಂಬಲಕ್ಕೆ ಟ್ರಂಪ್ ಅವರು ನಿಲ್ಲಬೇಕು ಅಂತ ನಾವು ಬಯಸಿದರೆ ಸಾಧ್ಯವೇ? ಜಗತ್ತಿನಲ್ಲಿ ಭಯೋತ್ಪಾದಕರ ಮೂಲವನ್ನು ಕಿತ್ತೆಸೆಯಬೇಕೆಂಬ ಉತ್ಕಟ ಇಚ್ಛೆಯು ಮೋದೀಜಿಯವರಿಗೆ ಇದೆ. ಆ ದಿಶೆಯಲ್ಲಿ ಟ್ರಂಪ್ ಕೂಡ ಮನಸ್ಸು ಮಾಡಿದ್ದಾರೆ. ಅಂಥವರೊಂದಿಗೆ ಕೈ ಜೋಡಿಸಿದರೆ ಕಾರ್ಯಜಯ ಸುಲಭ ಅನ್ನುವುದಷ್ಟೇ ಮೋದಿಜಿಯವರ ಯೋಜನೆ ಆಗಿರುತ್ತದೆ. ಅರುಣಾಚಲ ಪ್ರದೇಶದಲ್ಲಿ ಚೀನಾ ಮತ್ತೆ ಕ್ಯಾತೆ ತೆಗೆದ ಬಗ್ಗೆ ವರದಿಗಳಿವೆ. ಮ್ಯಾನ್ಮಾರ್ನಲ್ಲಿ ನಮ್ಮ ಸೇನೆ ಸಿದ್ಧವಾಗಿರಬೇಕಾಗಿದೆ. ಭಾರತದ ಬೆದರಿಕೆಗೆ ಬಗ್ಗಿ ಪಾಕಿಸ್ತಾನ ತನ್ನ ಸೇನಾ ನೆಲೆಯನ್ನೇ ಸ್ಥಳಾಂತರಗೊಳಿಸುತ್ತಿರುವ ಬಗ್ಗೆ ವರದಿಗಳಾಗುತ್ತಿವೆ. ಭಾರತ ಮಂಡಿಯೂರಿದ್ದರೆ ಇದೆಲ್ಲ ಸಾಧ್ಯವಿತ್ತ? ಪಾಕಿಸ್ತಾನದ ಕಡೆಯಿಂದ ಅಣುಬಾಂಬಿನ ಬೆದರಿಕೆ ಇದ್ದಾಗ್ಯೂ ಸಹಿತ ಭಾರತವು ಪಾಕಿಸ್ತಾನವನ್ನು ಪ್ರವೇಶ ಮಾಡಿ ಭಯೋತ್ಪಾದಕರನ್ನು ಹತ್ಯೆ ಮಾಡಲಿಲ್ಲವೇ? ಅಂತಾರಾಷ್ಟ್ರೀಯ ಉಗ್ರ ಮಸೂದ್ ಅಜರ್ಗೆ 14 ಕೋಟಿ ರೂಪಾಯಿ ಪರಿಹಾರ ನೀಡಿದ ಪಾಕಿಸ್ತಾನಕ್ಕೆ IMFನಿಂದ ಸಾಲ ಒದಗಿಸಿದ್ದು ತಪ್ಪು ಅಂತ ಪ್ರತಿಭಟನೆಗಿಳಿಯುವ ತಾಕತ್ತು ಕಾಂಗ್ರೆಸ್ನವರಿಗಿದೆಯೇ? ಅತ್ತ ಅಮೇರಿಕಾಗೆ ಬೇಕಾಗಿದ್ದ, ಇತ್ತ ಇಸ್ರೇಲ್ಗೂ ಬೇಕಾಗಿದ್ದಂಥ ಅನೇಕ ಉಗ್ರರನ್ನು ಪಾಕಿಸ್ತಾನಕ್ಕೆ ನುಗ್ಗಿ ಹತ್ಯೆಗೈದ ಭಾರತದ ತಾಕತ್ತು ರಣಹೇಡಿ ನಡೆಯಾಗಿತ್ತೆ. 100ಕ್ಕೂ ಹೆಚ್ಚು ಭಯೋತ್ಪಾದಕರ ಬಲಿಯ ಜೊತೆ ಪಾಕಿಸ್ತಾನಕ್ಕೂ ಭಯಂಕರ ನಷ್ಟವನ್ನು ಉಂಟು ಮಾಡಿ ಜಗತ್ತಿನ ಮುಂದೆ ಮತ್ತೆ ಪಾಕಿಸ್ತಾನವು ಭಿಕ್ಷಾಪಾತ್ರೆಯನ್ನು ಹಿಡಿಯುವಂತೆ ಮಾಡಿದ್ದು ಭಾರತದ ಸೋಲೆ. ಪಾಕಿಸ್ತಾನದ ಮೇಲಿನ ಭಾರತದ ಆಪರೇಷನ್ ಸಿಂಧೂರ್ನ ಯಶಸ್ಸಿಗೆ ಸೈನಿಕರು ಮಾತ್ರ ಕಾರಣ ಅಂತ ಎಲ್ಲರಿಗೂ ಗೊತ್ತಿರುವುದೇ. ಸೈನಿಕ ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟು ರಣರಂಗದಲ್ಲಿ ಹೋರಾಡದೇ ಇದ್ದರೆ ಮೋದಿಯವರ ನಿರ್ಧಾರ ಸಾಫಲ್ಯ ಕಾಣುವುದೇ? ಸಿದ್ದರಾಮಯ್ಯನವರೇ, ಪಾಕಿಸ್ತಾನದ ಪ್ರಧಾನಿ ಕೂಡ ತನ್ನ ಸೇನಾ ಪ್ರಮುಖ ಮುನೀರ್ನನ್ನೇ ಹೊಗಳಿದೆ. ಆದರೆ ಆ ಹೊಗಳಿಕೆಗೆ ಜೀವಭಯ ಕಾರಣ. ಪಾಕ್ ಸೇನೆಯೇ ಪಾಕಿಸ್ತಾನವನ್ನು ಆಳುತ್ತಿದೆ. ಭಾರತದಲ್ಲಿ ಹಾಗಲ್ಲ. ಇಲ್ಲಿಯ ಸೈನ್ಯ ದೇಶದ ಅಧೀನ. ಸರ್ಕಾರದಿಂದ ಆದೇಶ ಬಾರದ ಹೊರತು ಒಂದಿಂಚು ಕದಲಲಾರದು. ನೀವು ನಿಮ್ಮ ಪಕ್ಷ ಕೊಟ್ಟಿರ್ತಕ್ಕಂಥ ಬಿಟ್ಟಿ ಭಾಗ್ಯಗಳ ಶ್ರೇಯಸ್ಸು ತೆರಿಗೆದಾತರಿಗೆ ಸಲ್ಲುತ್ತದೆ ಅಂತ ಯಾರೋ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದು ಅನ್ನಿಸಿಕೊಂಡು ಚಂದಗೇಡಿ ಆಗುವುದು ಅಂದರೆ ಇದೇ ಇರಬೇಕು. ಪಾಕಿಸ್ತಾನದ ಸೇನಾ ಜನರಲ್ಗಳೆಲ್ಲ ದೊಡ್ಡ ದೊಡ್ಡ ವ್ಯಾಪಾರೋದ್ಯಮಿಗಳು ಎಂಬ ವರದಿ ಇದೆ. ಸೈನಿಕರನ್ನು ತಮ್ಮ ವ್ಯಾಪಾರ ವಹಿವಾಟಿನ ಸಂಸ್ಥೆಯಲ್ಲಿ ದುಡಿಸಿಕೊಳ್ಳುತ್ತಿದ್ದಾರೆ. ಸಂಬಳ ಸರ್ಕಾರದ್ದು, ದುಡಿಮೆ ಇವರುಗಳ ವ್ಯಾಪಾರ ವಹಿವಾಟಿನ ಸಂಸ್ಥೆಗಳಲ್ಲಿ. ಇದರ ಪರಿಣಾಮ ಪಾಕಿಸ್ತಾನದ ಸೈನ್ಯದಲ್ಲಿ ಸಾಮರಸ್ಯವಿಲ್ಲ. ಅಲ್ಲಿ ಅನೇಕ ತುಂಡುಗಳಾಗಿವೆ.
ಪಾಕಿಸ್ತಾನದ ನಾಗರಿಕರು ಇದರಿಂದ ರೋಸಿ ಹೋಗಿ ಭುಗಿಲೇಳುವ ಸಂದರ್ಭವಿದೆ. ನಾಗರಿಕ ಯುದ್ಧ ಅಲ್ಲಿ ಆರಂಭವಾಗಬಹುದು ಅಂತ ಮನಗಂಡಂಥ ಪಾಕಿಸ್ತಾನದ ಸೇನೆ ಭಾರತದಂಥ ದೇಶಗಳ ವಿರುದ್ಧ ಧರ್ಮದ ಹೆಸರಿನಲ್ಲಿ ಅಮಾಯಕರ ಪ್ರಾಣವನ್ನು ತೆಗೆದು ಪಾಕಿಸ್ತಾನದ ಜನರ ಚಿತ್ತವನ್ನು ಬೇರೆಡೆಗೆ ಕೊಂಡೊಯ್ಯುವ ಕಾರ್ಯದಲ್ಲಿ ಮಗ್ನವಾಗಿದೆ. ಅಷ್ಟಕ್ಕೂ ತಮ್ಮ ಬುಡಕ್ಕೆ ನೀರು ಬರುವ ಘಟನೆಗಳು ಸಂಭವಿಸುವ ಬಗ್ಗೆ ಅವರಿಗೆ ಗೊತ್ತಾದ ಕೂಡಲೇ ಲಂಡನ್ಗೆ ಕುಟುಂಬ ಸಮೇತ ಶಿಫ್ಟ್ ಆಗಲು ಸಿದ್ಧತೆಯನ್ನು ಮಾಡಿಕೊಂಡೇ ಇರುತ್ತಾರೆ. ನಮ್ಮ ದೇಶದ ಪ್ರಧಾನಿ ಮೋದೀಜಿಯವರದ್ದು ಹಾಗಲ್ಲ. ಅವರಿಗೆ ಹೆಂಡತಿ ಮಕ್ಕಳಿಲ್ಲ. ಭಾರತ ಮಾತೆಯ ಸುರಕ್ಷತೆಯೇ ಅವರ ಆದ್ಯತೆ. ಈ ಮಧ್ಯೆ ಬಲೂಚ್ ತನ್ನನ್ನು ತಾನು ಸ್ವತಂತ್ರ ರಾಷ್ಟ್ರವೆಂದು ಘೋಷಿಸಿಕೊಂಡು ವಿಶ್ವಸಂಸ್ಥೆ ಮತ್ತು ಭಾರತಕ್ಕೆ ರಾಷ್ಟ್ರದ ಮನ್ನಣೆಗಾಗಿ ವಿನಂತಿಯನ್ನು ಮಾಡಿಕೊಂಡಿದೆ. ಶತ್ರು ರಾಷ್ಟ್ರವಾದಂಥ ಪಾಕಿಸ್ತಾನದ ಮೇಲೆ ಸೇಡು ತೀರಿಸಿಕೊಳ್ಳಲು ಬಲೂಚಿಸ್ತಾನಕ್ಕೆ ರಾಷ್ಟ್ರ ಮಾನ್ಯತೆಯನ್ನು ಮೋದೀಜಿಯವರು ಒಪ್ಪಿಕೊಂಡಾಗಲೂ ಮೋದೀಜಿಯವರನ್ನು ಸರ್ವಾಧಿಕಾರಿ ಅಂತ ಜರೆಯುವ ಜನರಿದ್ದಾರೆ. ಇವೆಲ್ಲವುಗಳನ್ನು ಸರಿಯಾಗಿ ಅರ್ಥೈಸಿಕೊಂಡಂಥ ಭಾರತದ ಸಜ್ಜನರಿಗೆ ಮೋದೀಜಿಯವರು ಒಂದು ಭರವಸೆಯಾಗಿ ಕಾಣುತ್ತಿದ್ದಾರೆ. ಜೈ ಹಿಂದ್.